ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಮಗೆ ನವರಾತ್ರಿ ಶುರುವಾಗ್ತಾ ಇದೆ. ನವರಾತ್ರಿಗೆ ನವದುರ್ಗೆಯರನ್ನು ಒಲಿಸಿಕೊಳ್ಳಲು ಈ ಬೀಜ ಮಂತ್ರಗಳು, ಧ್ಯಾನ ಮಂತ್ರಗಳನ್ನು ಒಂಬತ್ತು ದಿನಗಳು ನಾವು ಜಪಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ನವರಾತ್ರಿಯ ಸಮಯದಲ್ಲಿ ದುರ್ಗೆಯ ಒಂಬತ್ತು ಅವತಾರಗಳನ್ನು ಆರಾಧಿಸಲಾಗುತ್ತೆ. ಮೊದಲ ದಿನ ಶೈಲಪುತ್ರಿ, ನಂತರ ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಕಾತ್ಯಾಯಿನಿ, ಕಾಳರಾತ್ರಿ, ಎಂಟನೆಯ ದಿನ ಮಹಾಗೌರಿ, ಒಂಬತ್ತನೆಯ ದಿನ ಸಿದ್ಧಿದಾತ್ರಿಯನ್ನು ಆರಾಧಿಸಲಾಗುತ್ತೆ. ಅನೇಕರು ಉಪವಾಸವನ್ನು ಇದ್ದು ನವರಾತ್ರಿ ವ್ರತವನ್ನು ಮಾಡ್ತಾರೆ. ನವರಾತ್ರಿಯಲ್ಲಿ ಸಾತ್ವಿಕ ಆಹಾರ ಸೇವಿಸಬೇಕು. ಅಲ್ಲದೆ ನವರಾತ್ರಿಯ ಸಮಯದಲ್ಲಿ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿದ್ರೆ ತುಂಬಾ ಉತ್ತಮ. ನವರಾತ್ರಿಯಲ್ಲಿ ಶಕ್ತಿ ದೇವತೆ ದುರ್ಗೆಯನ್ನು ಅವಳ ಒಂಬತ್ತು ಸ್ವರೂಪಗಳ ಬೀಜ ಮಂತ್ರ ಹಾಗೂ ಧ್ಯಾನ ಮಂತ್ರ ಪಠನೆ ಮಾಡಿದ್ರೆ ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ದುರ್ಗೆಯ ಒಂಬತ್ತು ರೂಪಗಳ ಬೀಜ ಮಂತ್ರ ಹಾಗೂ ಧ್ಯಾನ ಮಂತ್ರಗಳು ಹೀಗಿದೆ. ಶೈಲಪುತ್ರಿ ಬೀಜ ಮಂತ್ರ ಹ್ರೀಂ ಶಿವಾಯೈ ನಮಃ. ಧ್ಯಾನ ಮಂತ್ರ ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ. ಪಾರ್ವತಿಯ ಅವತಾರವೇ ಶೈಲಪುತ್ರಿ. ಇವಳ ಆರಾಧನೆ ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ, ಮೋಕ್ಷ ಸಿಗುತ್ತೆ. ಬ್ರಹ್ಮಚಾರಿಣಿ ಬೀಜ ಮಂತ್ರ ಹ್ರೀಂ ಶ್ರೀಂ ಅಂಬಿಕಾಯೈ ನಮಃ. ಧ್ಯಾನ ಮಂತ್ರ ದದಾನ ಕರ ಪದ್ಮಾಭ್ಯಾಂ ಅಕ್ಷರಮಾಲಾ ಕಮಾಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಬ್ರಹ್ಮಚಾರಿಣಿಯ ಆರಾಧನೆಯಿಂದ ಧಾರ್ಮಿಕ ಆಸಕ್ತಿ ಹೆಚ್ಚಾಗುವುದು, ತಾಳ್ಮೆ ಹೆಚ್ಚಾಗುತ್ತೆ, ಆತ್ಮವಿಶ್ವಾಸ, ಒಳ್ಳೆಯ ಗುಣಗಳು ಸಹ ಹೆಚ್ಚಾಗುತ್ತೆ. ಮೂರನೇದು ಚಂದ್ರಘಂಟ ಬೀಜ ಮಂತ್ರ ಏಂ ಶ್ರೀಂ ಶಕ್ತ್ಯಾಯೈ ನಮಃ. ಧ್ಯಾನ ಮಂತ್ರ ಪಿಂಡಜಪ್ರವರಾರೂಢ ಚಂದ್ರಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಚಂದ್ರಘಂಟಾದೇವಿಯ ಆರಾಧನೆಯಿಂದ ಶತ್ರುಕಾಟ ಇರೋದಿಲ್ಲ. ಕೂಷ್ಮಾಂಡ ಬೀಜ ಮಂತ್ರ ಏಂ ಹ್ರೀಂ ದೇವ್ಯೈ ನಮಃ. ಧ್ಯಾನ ಮಂತ್ರ ಸುರ ಸಂಪೂರ್ಣ ಕಳಶಂ ರುಧಿರಾಪ್ಲುತ್ಮೇವ ಚ ದಧಾನ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಕೂಷ್ಮಾಂಡ ದೇವಿಯ ಆರಾಧನೆ ಮಾಡುವುದರಿಂದ ಶಾಂತಿ ಸಮೃದ್ಧಿ ಹೆಚ್ಚಾಗುತ್ತೆ. ಸ್ಕಂದಮಾತ ಬೀಜ ಮಂತ್ರ ಹ್ರೀಂ ಕ್ಲೀಂ ಸ್ವಾಮಿನ್ಯೈ ನಮಃ. ಧ್ಯಾನ ಮಂತ್ರ ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸೌಮ್ಯ ಮೂರ್ತಿಯಾದ ಸ್ಕಂದಮಾತೆಯ ಆರಾಧನೆಯಿಂದ ತಾಳ್ಮೆ ಹೆಚ್ಚಾಗುತ್ತೆ, ಆರ್ಥಿಕ ತೊಂದರೆಗಳು ದೂರ ಆಗುತ್ತೆ, ಯಶಸ್ಸು ದೊರೆಯುತ್ತೆ. ಕಾತ್ಯಾಯಿನಿ ಬೀಜ ಮಂತ್ರ ಕ್ಲೀಂ ಶ್ರೀಂ ತ್ರಿನೇತ್ರಾಯೈ ನಮಃ. ಧ್ಯಾನ ಮಂತ್ರ ಚಂದ್ರ ಹಾಸೋಜ್ವಲಕರ ಶಾರ್ದೂಲವರ ವಾಹನ ಕಾತ್ಯಾಯನಿ ಶುಭಂ ದದ್ಯಾ ದೇವಿ ದಾನ ವಘಾತಿನಿ.
ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಋಣಾತ್ಮಕ ಶಕ್ತಿ ದೂರ ಆಗುತ್ತೆ. ಕಾಳರಾತ್ರಿ ಬೀಜ ಮಂತ್ರ ಕ್ಲೀಂ ಏಂ ಶ್ರೀ ಕಾಳಿಕಾಯೈ ನಮಃ. ಧ್ಯಾನ ಮಂತ್ರ ಏಕವೇಣಿ ಜಪಾಕರ್ಣಪೂರ ನಗ್ನ ಖರಾಸ್ಥಿತ ಲಂಬೋಷ್ಟಿ ಕಾರ್ಣಿಕಾಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಂಫಾಂಧೋಲ ಸಲ್ಲೋಹ ಲತಾಕಂಟಕಭೂಷಣ ವರ್ಧನ ಮೂರ್ಧಧ್ವಜ ಕೃಷ್ಣ ಕಾಳರಾತ್ರಿಂ ಭಯಂಕರಿ. ಕಾಳರಾತ್ರಿಯ ಆರಾಧನೆಯಿಂದ ಆಕೆ ನಿಮಗೆ ಶುಭ ಫಲ ನೀಡ್ತಾಳೆ, ನಿಮ್ಮನ್ನು ಸದಾ ಕಾಯ್ತಾಳೆ. ಮಹಾಗೌರಿ ಬೀಜ ಮಂತ್ರ ಶ್ರೀಂ ಕ್ಲೀಂ ಹ್ರೀಂ ವರದಾಯೈ ನಮಃ. ಧ್ಯಾನ ಮಂತ್ರ ಶ್ವೇತೆ ವೃಷೆ ಸಮರೂಢ ಶ್ವೇತಾಂಬರಾಧರ ಶುಚಿಃ ಮಹಾಗೌರಿ ಶುಭಂ ದದ್ಯಾನ್ಮಹಾದೇವ ಪ್ರಮೋದನ. ಮಹಾಗೌರಿಯ ಆರಾಧನೆಯಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಸಿದ್ಧಿದಾತ್ರಿ ಬೀಜ ಮಂತ್ರ ಹ್ರೀಂ ಕ್ಲೀಂ ಏಂ ಸಿದ್ಧಯೇ ನಮಃ. ಧ್ಯಾನ ಮಂತ್ರ ಸಿದ್ಧಗಂಧರ್ವ ಯಕ್ಷಾದ್ಯೈ ಸುರೈರಮರೈರಪಿ ಸೇವ್ಯೈಮಾನ ಸದಾ ಭಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ. ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ಆರಾಧನೆಯಿಂದ ಎಲ್ಲ ರೀತಿಯ ಸಿದ್ಧಿಯನ್ನು ಆಕೆ ಕರುಣಿಸ್ತಾಳೆ. ಈ ಬೀಜ ಮಂತ್ರ ಧ್ಯಾನ ಮಂತ್ರಗಳನ್ನು ಆಯಾ ನವರಾತ್ರಿಯ ದಿನ ಜಪಿಸ್ತಾ ಬಂದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಮನೆಗೆ ತುಂಬಾ ಒಳಿತಾಗುತ್ತೆ. ಎಲ್ಲರಿಗೂ ನಮಸ್ಕಾರ. Thank you for watching.